ಇನ್ನು ಇದೀಗ ಬರ್ತಾರೆ ಅತಿ ದೊಡ್ಡ ಸುದ್ದಿ ಅಂತ ಹೇಳ್ಬೋದು. ನಟ ಯಶ್ ಅವರ ಪತ್ನಿ ಇದೀಗ ವಿಧಿವಶ ಆಗಿದ್ದಾರೆ ಎಂಬ ಮಾಹಿತಿ ಬರ್ತಿದೆ. ಆದರೆ ಏನು ಸುದ್ದಿ, ಸಂಪೂರ್ಣ ಮಾಹಿತಿ ನಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಸದ್ಯ ಈಗ ಮುಂಜಾನೆ 2:30 ಸುಮಾರಿನ ಬಹು ಅಂಗಾಂಗ ವೈಫಲ್ಯದಿಂದ ಹಾಗೂ ಹೃದಯಾಘಾತಕ್ಕೆ ಒಳಗಾಗಿ ಕೊನೆಯುಸಿರೆಳೆದಿದ್ದಾರೆ. ಸದ್ಯ 58ನೇ ವಯಸ್ಸಿನಲ್ಲಿ ಇವರು ಕೊನೆಯುಸಿರೆಳೆದಿದ್ದಾರೆ. ಇವರು ಬೇರೆ ಯಾರಲ್ಲ, ಪಮೇಲಾ ಚೋಪ್ರಾ ಅವರು. ಏನು ಬಾಲಿವುಡ್ನ ಸ್ಟಾರ್ ಪ್ರೊಡಕ್ಷನ್ ಆಗಿರುವಂಥ ಮತ್ತು ಸ್ಟಾರ್ ನಾಯಕ ಆಗಿ ನಿರ್ಮಾಪಕ ನಿರ್ದೇಶಕ ಆಗಿರುವಂಥ ಯಶ್ ಚೋಪ್ರಾ ಅವರ ಧರ್ಮಪತ್ನಿನೇ ಪಮೇಲಾ ಚೋಪ್ರಾ ಅವರು. ಪಮೇಲಾ ಚೋಪ್ರಾ ಅವರು ಇದೀಗ ನಿಧನರಾಗಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಿರುವಂಥದ್ದು. ಏನೋ ಸದ್ಯ ಪತಿ ಮತ್ತು ಇಬ್ಬರು ಹೆಣ್ಣು ಮಕ್ಕಳನ್ನು ಬಿಟ್ಟು ಅಗಲಿದ್ದಾರೆ. ಇನ್ನು ಇವರದಂಥ ಅತಿ ದೊಡ್ಡ ಪ್ರೊಡಕ್ಷನ್ ಹೌಸ್ ಕೂಡ ಇದೆ. ಸಲ್ಮಾನ್ ಖಾನ್, ಶಾರುಖ್ ಖಾನ್, ರಜನಿಕಾಂತ್ ಅಂತ ದೊಡ್ಡ ದೊಡ್ಡ ನಟರಿಗೆ, ಅಮೀರ್ ಖಾನ್ ಅಂತ ದೊಡ್ಡ ದೊಡ್ಡ ನಟರಿಗೆ ಬ್ರೇಕ್ ಕೊಟ್ಟಂಥ ಪ್ರೊಡಕ್ಷನ್ಸ್ ಹೌಸ್ ಅಂತಂದರೆ ಅದು ನಮ್ಮ ಪಮೇಲಾ ಚೋಪ್ರಾ ಅವ್ರದ್ದೇ ಆಗಿತ್ತು. ಒಳ್ಳೊಳ್ಳೆ ನಟ ನಟಿಯರನ್ನು ಕೂಡ ಬಾಲಿವುಡ್ಗೆ ಪರಿಚಯಿಸಿದಂಥ ಹೆಗ್ಗಳಿಕೆ ಇವರಿಗೆ ಸೇರ್ತದೆ. ಇನ್ನು ಇವರ ಪ್ರೊಡಕ್ಷನ್ ಹೌಸ್ನಲ್ಲಿ ಕೆಲಸ ಮಾಡಬೇಕು ಅನ್ನೋದು ಪುಣ್ಯನೇ ಮಾಡಿರಬೇಕು ಅನ್ನೋ ಮಾತು ಕೂಡ ಬಾಲಿವುಡ್ನಲ್ಲಿದೆ ಅಂತ ಹೇಳ್ಬೋದು. ಮತ್ತು one of the powerful producer ಅಂತಲೂ ಕೂಡ ಇವ್ರನ್ನ ಹೇಳ್ಬೋದು. ಇಂಥ ಅದ್ಭುತವಾದಂಥ ಪ್ರೊಡ್ಯೂಸರ್ ಇದೀಗ ವಿಧಿವಶರಾಗಿದ್ದಾರೆ.